ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ಹಾಯ್, ಹಲೋ, ನಮಸ್ಕಾರ. ಇದು B C Dhwani ninety point four F M, ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ. ಇನ್ನು ಮುಂದೆ ಕೇಳಿ ನಮ್ಮ ನಿಲಯದಿಂದ ನಮ್ಮ ಹಿರಿಯರು ನಮ್ಮ ಗೌರವ ಸಂಚಿಕೆ ಐದನ್ನ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಅಟಲ್ ವಯೋ ಅಭಿವೃದ್ಧಿ ಯೋಜನೆಯ ಐದನೆಯ ಸಂಚಿಕೆ. ಇವತ್ತಿನ ಐದನೇ ಸಂಚಿಕೆಯಲ್ಲಿ ನೀವು ಹಿರಿಯ ನಾಗರಿಕರಿಗಾಗಿ ಇರುವ ರಾಜ್ಯ ಕ್ರಿಯಾ ಯೋಜನೆಯ ಕುರಿತಾಗಿ ಮಾಹಿತಿಯನ್ನ ಪಡೆಯಲಿದ್ದೀರಿ. ರೇಡಿಯೋ ನಾಟಕ ಹಾಗೂ ಪ್ರಹಸನದಿಂದ ಕೂಡಿರತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಭರತ್ ಅಜ್ಜನ ಪಾತ್ರದಲ್ಲಿ ಮಹಾಂತೇಶ್ ಕೋತಿನ್, ಭರತ್ ಅಜ್ಜನ ಮೊಮ್ಮಗಳು ಲಕ್ಷ್ಮೀ ಪಾತ್ರದಲ್ಲಿ ಸಂಜನಾ ವಾಜನ್ನವರ್, ಹಿರಿಯ ನಾಗರಿಕ ಶ್ರೀ ಶರ್ಮಾ ಇವರ ಪಾತ್ರದಲ್ಲಿ ಅಭಿಷೇಕ್ ಸಿಪಿ, ಶ್ರೀ ಶರ್ಮಾನ ಮಗಳು ಮೀರಾಳ ಪಾತ್ರದಲ್ಲಿ ಭೂಮಿಕಾ ಆರ್ಡಿ ಹಾಗೂ ಶ್ರೀ ಶರ್ಮಾನ ಸ್ನೇಹಿತ ರಮೇಶನ ಪಾತ್ರದಲ್ಲಿ ಹಿರೇಯ ಚಿಕ್ಮಟ್ಟಿವರು. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಇವತ್ತಿನ ನಮ್ಮ ಈ ಐದನೇ ಸಂಚಿಕೆ ಹಿರಿಯ ನಾಗರಿಕರ ಕ್ರಿಯಾ ಯೋಜನೆ ಕುರಿತಾಗಿ ಕೇಳೋಣಂತೆ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಅಜ್ಜ ಜಲ್ದಿ ಬರ್ರಿ, ನೀವ್ ಯಾವಾಗ್ಲೂ ಎಲ್ಲದಕ್ಕೂ ಲೇಟ್ ಮಾಡ್ತೀರಿ. ಕಾರ್ಯಕ್ರಮ ಚಾಲೂ ಮಾಡ್ಬೇಕ, ಕೇಳುಗರ್ ಕಾಯಾತಾರ.
ಬರ್ತೀನಿ ಬರ್ತೀನಿ ಲಕ್ಷ್ಮಿ, ರೆಡಿ ಆಗಾಕತ್ತೀನಿ. ನೀನು ಇನ್ನ ಸಣ್ಣ ಹುಡುಗಿದಿ, ನಿನ್ನ ಹಂತೇಲಿ ಆ ಶಕ್ತಿ ಐತ್ ನೋಡು. ಮತ್ತು ನೀ ಜಲ್ದಿ ಸ್ಟುಡಿಯೋಕ್ಕೆ ಬಂದ್ಬಿಡ್ತೀವ. ಆದ್ರೆ ನಾ ವಯಸ್ಸಾದವ, ಬರಾಕ್ ನನಗೆ ಸ್ವಲ್ಪ ಟೈಮ್ ತಗೋತತ್ ನೋಡು.
ಅಯ್ಯ ಅಜ್ಜ, ಹಂಗ್ಯಾಕಂತೀರಿ? ನೀವು ನಮ್ ಹೆಮ್ಮೆ, ನೀವು ನಮ್ ಜೊತೆಗಿರುದು ನಮಗ ದೊಡ್ಡ ಶಕ್ತಿ ಇದ್ದಂಗ.
ನೀ ಹೇಳುದೇನ ಕರೆ ಐತ್ ಲಕ್ಷ್ಮಿ, ಆದ್ರೆ ಸಮಯ ಬದಲಾಕಿರ್ತದ. ನಾವು ವಯಸ್ಸಾದವ್ರು ನೋಡು, ಇನ್ನು ಮುಂದೆ ನಮ್ಮ ಅಗತ್ಯ ಇಲ್ಲಂತ ಅನ್ಸಾಕತ್ತದ.
ಅಯ್ಯ ಅಜ್ಜ, ಹಂಗೇನಿಲ್ಲಪ್ಪ. ನಿಮಗ ಎಲ್ಲಾರು ಎಷ್ಟ್ ಇಷ್ಟಪಡ್ತಾರ ಗೊತ್ತನ? ಈಗ ನನ್ನ ನೋಡ್ರಿ, ಇಲ್ಲಿ ನಿಮ್ ಜೋಡಿ ರೇಡಿಯೋ ಸ್ಟುಡಿಯೋದಾಗ ಸಿಗೋ ಅವಕಾಶ ನಾ ಎಂದಿಗೂ ಕಳ್ಕೊಳಕ್ ಇಷ್ಟಪಡಂಗಿಲ್ಲ.
ನೀ ಹೇಳೋದೇನ ಕರೆ ಐತ್ ಮಗಳ, ಆದ್ರ ಇವತ್ತಿನ ಕಾರ್ಯಕ್ರಮ ಚಾಲು ಮಾಡೋ ವಿಚಾರ ಐತಿಲ್ಲ, ಏನ ಹಿಂಗ ಮಾತಾಡ್ಕೋತ ಇರುನ?
ಹಾ, ನೀ ಹೇಳಿದಂಗ ಆಗ್ಲಿ ಅಜ್ಜ, ಕಾರ್ಯಕ್ರಮ ಚಾಲು ಮಾಡೋಣ ನಡ್ರಿ. ನಮ್ಮ ಹಿರಿಯರು ನಮ್ಮ ಗೌರವ ಈ ಸರಣಿ ಕಾರ್ಯಕ್ರಮಕ್ಕ ನಮ್ಮ ಎಲ್ಲಾ ಕೇಳುಗರಿಗೆ ಹಾರ್ದಿಕ ಸ್ವಾಗತ.
ನಾನು ನಿಮ್ಮ ಭರತ್.
ಮತ್ ನಾನು ಭರತ್ ಅಜ್ಜನ್ ಮೊಮ್ಮಗಳು ಲಕ್ಷ್ಮಿ.
ಕೇಳುಗರೆ, ಈ ಕಾರ್ಯಕ್ರಮದ ಮೂಲಕ ನಮ್ಮ ಹಿರಿಯ ನಾಗರಿಕರಿಗೆ ಸರ್ಕಾರವು ನಡೆಸುತ್ತಿರುವ ವಿವಿಧ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನ ನಾವು ಹೊಂದೀವಿ.
ಅಷ್ಟ ಅಲ್ಲ, ನಮ್ಮ ಹಿರಿಯರು ನಮ್ಮ ಗೌರವ ಈ ಸರಣಿ ಕಾರ್ಯಕ್ರಮವನ್ನ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ದ ಸಹಯೋಗದಿಂದ ಜಾರಿಗೆ ತಂದೈತಿ.
ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಭಾರತ ಸರ್ಕಾರದ ಪ್ರಮುಖ ಇಲಾಖೆ ಆಗ್ಯದ. ಸಾಮಾಜಿಕ ನ್ಯಾಯ ಮತ್ತು ಕಲ್ಯಾಣವನ್ನ ಖಚಿತಪಡಿಸುವುದು ಇದರ ಪ್ರಾಥಮಿಕ ಗುರಿ ಆಗೈತಿ. ಮತ್ತ ವೃದ್ಧರು, ವಿಕಲಚೇತನರು ಹಾಗೂ ವಿಶೇಷ ಜನರ ಅಗತ್ಯಗಳನ್ನು ಪರಿಹರಿಸಲು ಈ ಸಚಿವಾಲಯವು ಹಲವು ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸ್ಯದ. ಅಷ್ಟೇ ಅಲ್ಲ, ಅವರ ಯೋಗಕ್ಷೇಮ ಮತ್ತು ಸಮಾಜದಲ್ಲಿ ಅವರ ಪಾಲ್ಗೊಳ್ಳುವಿಕೆಯನ್ನ ಖಾತ್ರಿಪಡಿಸ್ತದ.
ಕೇಳುಗರೆ, ನಮಗೆ ಗೊತ್ತಿರೋಂಗ ಹಿರಿಯರ ನಮ್ ಸಮಾಜದ ಸಂಪತ್ತು. ಅವ್ರದ್ ಅನುಭವ ಮತ್ತ್ ಬುದ್ಧಿವಂತಿಕೆ ನಮಗ್ ಯಾವಾಗ್ಲೂ ಮಾರ್ಗದರ್ಶನ ಕೊಡತ್ತ. ಆದ್ರ ವಯಸ್ಸಾದಂಗ ಅವ್ರದ್ ಎಷ್ಟೋ ಆರೋಗ್ಯ, ಆರ್ಥಿಕ ಮತ್ತ ಸಾಮಾಜಿಕ ಸವಾಲ್ಗಳನ್ನ ಮತ್ತ ಸಮಸ್ಯೆಗಳನ್ನ ಎದುರಿಸ್ತಾರ. ಮತ್ತ ಅದ್ರ ಜೋಡಿ ಅವ್ರ ಸ್ವಂತ ಕುಟುಂಬಗಳ ಅವ್ರನ್ನ ದೂರ್ ಮಾಡ್ತಾವ. ಅಂತ ಪರಿಸ್ಥಿತಿದಾಗ ಅವ್ರ ವೃದ್ಧಾಶ್ರಮ ಸೇರ್ಬೇಕಾಗತ್ತ, ಇಲ್ಲ ತಮ್ಮ ಆಶ್ರಯಕ್ಕಾಗಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಅಲ್ದಾಡ್ಬೇಕಾದಂತ ಪರಿಸ್ಥಿತಿ ಬರುತ್ತ.
ಹೌದು ನೋಡ್ ಲಕ್ಷ್ಮಿ, ಈ ಒಂದು ಸಮಸ್ಯೆನ ಗುರುತಿಸಿ ನಮ್ಮ ಭಾರತ ಸರ್ಕಾರವು ನಮ್ಮ ಹಿರಿಯ ನಾಗರಿಕರ ಅನುಕೂಲಕ್ಕಾಗಿ ಹಲವು ಯೋಜನೆಗಳನ್ನ ಪ್ರಾರಂಭ ಮಾಡ್ಯದ. ಅಂತ ಒಂದು ಯೋಜನೆ ಯಾವುದಂತಂದ್ರ ಅಟಲ್ ವಯೋ ಅಭ್ಯುದಯ ಯೋಜನೆ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಈ ಯೋಜನೆ ವಯಸ್ಸಾದ ನಾಗರಿಕರ ಕಲ್ಯಾಣದ ಮೇಲೆ ಕೇಂದ್ರೀಕರಿಸ್ತದ. ಅಷ್ಟೇ ಅಲ್ಲ, ಅದರ ಜೊತೆಗೆ ಅವರ ಆಹಾರ ಪದ್ಧತಿ, ವಸತಿ, ಸಮುದಾಯದೊಂದಿಗೆ ಉತ್ತಮ ಜೀವನ ನಡೆಸಾಕತ್ತಾರ ಇಲ್ಲ ಅನ್ನೋದನ್ನ ಅದು ಖಾತ್ರಿ ಮಾಡ್ಕೋತದ.
ಬರೋಬ್ಬರಿ ಹೇಳಿದ್ರಿ ಅಜ್ಜ. ಅಟಲ್ ವಯೋ ಅಭ್ಯುದಯ ಯೋಜನೆ ವಿಕಲಚೇತನರ ಜೋಡಿ ಹಿರಿಯರಿಗೆ ಬೇಕಾಗಿರುವಂತ ಅಗತ್ಯ ಸಂಪನ್ಮೂಲಗಳನ್ನ ಮತ್ತ ಸೇವೆಗಳನ್ನ ಒದಗಿಸಿಕೊಟ್ಟು ಅವ್ರದ್ ಜೀವನದ ಗುಣಮಟ್ಟವನ್ನ ಸುಧಾರಿಸುವುದು ಅವ್ರದ್ದು ಗುರಿಯಾಗೈತಿ. ಈ ಯೋಜನೆ ಅವರ ಆರೋಗ್ಯದ ರಕ್ಷಣೆ ಆಯ್ತು ಮತ್ತ ಹಣಕಾಸಿನ ಸಹಾಯ ಆಗಿರ್ಬೋದು ಮತ್ತ ಭದ್ರತೆಯನ್ನ ಒದಗಿಸಿಕೊಡುತ್ತ. ಅಷ್ಟ ಅಲ್ಲ, ಕೌಶಲ್ಯ ಅಭಿವೃದ್ಧಿ ಮತ್ತು ಶಿಕ್ಷಣದ ಅವಕಾಶಗಳನ್ನು ಕೊಡುತ್ತ. ಮತ್ತ ಇದ್ರ ಜೋಡಿ ಸಾಮಾಜಿಕ ಭದ್ರತೆ ಮತ್ತು ಗೌರವವನ್ನು ಖಾತ್ರಿಗೊಳಿಸುತ್ತ ನೋಡಜ್ಜ.
ಹ್ಮ್ ಹ್ಮ್ ಹಿರಿಯ ನಾಗರಿಕರನ್ನ ಸಬಲೀಕರಣಗೊಳಿಸುವುದು ಅಟಲ್ ವಯೋ ಅಭ್ಯುದಯ ಯೋಜನೆಯ ಪ್ರಾಥಮಿಕ ಗುರಿಯಾಗ್ಯದ. ಹಿರಿಯರು ತಮ್ಮ ದೈನಂದಿನ ಅಗತ್ಯಗಳಿಗಾಗಿ ಬ್ಯಾರೆದವರ ಸಹಾಯ ಇಲ್ಲಾರ್ದನ ಸ್ವತಂತ್ರವಾಗಿ ಬದುಕಾಕ ಸಹಾಯ ಮಾಡ್ತೈತಿ. ಈ ಯೋಜನೆಯು ವಯಸ್ಸಾದ ನಾಗರಿಕರ ಅಭಿವೃದ್ಧಿ ಮತ್ತು ತೃಪ್ತಿಕರ ಜೀವನವನ್ನು ನಡೆಸಾಕ ಒಳ್ಳೆಯ ವಾತಾವರಣ ನಿರ್ಮಿಸ್ತೈತಿ ಅನ್ಬೋದು ನೋಡು.
ಮತ್ತ ಈ ಯೋಜನೆದ ಮೂಲಕ ಎಷ್ಟೋ ಲಕ್ಷಾಂತರ ಹಿರಿಯರಿಗೆ ಪ್ರಯೋಜನವನ್ನ ಕೊಡುವುದು ಸರ್ಕಾರದ ಗುರಿಯಾಗೈತಿ. ವಿಕಲಾಂಗ ಜನರಿಗೂ ಮನೆಗಳನ್ನ ಕಟ್ಟಿಕೊಡೋದ್ರ ಬಗ್ಗೆ ಗಮನ ಹರಿಸುತ್ತ. ಈ ಯೋಜನೆಯಿಂದ ಅನುದಾನ ಪಡ್ಕೊಂಡಿರುವಂತ ವೃದ್ಧಾಶ್ರಮಗಳ ಒಳಗ ಸಾವಿರಾರು ಹಿರಿಯರು ವಾಸಿಸ್ತಾರ. ಈ ಎಲ್ಲಾ ಪ್ರಯತ್ನಗಳನ್ನ ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತರಾಕ ಮತ್ತ ಹಿರಿಯ ನಾಗರಿಕರದ ಜೀವನದ ಗುಣಮಟ್ಟವನ್ನ ಸುಧಾರ್ಸಾಕ ಸರ್ಕಾರ ದೇಶಾದ್ಯಂತ ಅನುದಾನದ ಮೂಲಕ ಲಕ್ಷಗಟ್ಲೆ ರೊಕ್ಕ ಬಿಡುಗಡೆ ಮಾಡಾತಾರ. ಈಗ ಸರ್ಕಾರದಿಂದ ಅನುದಾನ ಪಡ್ದಿರೋ ವೃದ್ಧಾಶ್ರಮದ ಮುಖ್ಯಸ್ಥರೊಬ್ರು ನಮ್ ಜೋಡಿ ಅದಾರ.
ಅವ್ರ ಇದ್ರ ಬಗ್ಗೆ ಏನ್ ಹೇಳ್ತಾರ ಕೇಳುಂಬರ್ರಿ.
ಇವತ್ತು ಸರ್ವೋದಯ ಸೊಸೈಟಿ ಅಡಿಯಲ್ಲಿ ಬರುವಂತಹ ಮುನಿ ಹಿರಿಯ ನಾಗರಿಕ ಸೇವಾ ಕೇಂದ್ರದ ವ್ಯವಸ್ಥಾಪಕರಾದಂತಹ ಗೋಪಾಲ್ ಶಿವಪುರ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಈ ಒಂದು ನಾಗರಿಕರ ಸೇವಾ ಕೇಂದ್ರದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅವರಿಂದ ನಾವು ಕೇಳ್ಕೊಳ್ಳೋಣ. ಸರ್, ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ನಿಮ್ಮ ಒಂದು ಈ ನಾಗರಿಕ ಸೇವಾ ಕೇಂದ್ರದ ಬಗ್ಗೆ ಹೇಳಬೇಕಂದ್ರೆ ಈ ಸಂಸ್ಥೆ ಯಾವಾಗ ಪ್ರಾರಂಭವಾಯಿತು ಮತ್ತು ಯಾವ ಒಂದು ಅಡಿಯಲ್ಲಿ ಈ ಸಂಸ್ಥೆ ಹುಟ್ಕೊಡ್ತು ಅಂತ ಒಂಚೂರು ಏನಾದ್ರು ಹೇಳಿ.
ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನಲ್ಲಿ ಸರ್ವೋದಯ ಸರ್ವಿಸ್ ಸೊಸೈಟಿ ಅಡಿಯಲ್ಲಿ ಇವತ್ತು ಬಾಗಲಕೋಟೆಯಲ್ಲಿ ಒಂದು ವಯೋವೃದ್ಧರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಉತ್ತರ ಕರ್ನಾಟಕದ ಜನರು ನಾವು ಅಲ್ಲಿ ಆಲ್ರೆಡಿ ಜಾಬ್ ಮಾಡ್ತಾ ಇರ್ತೀವಿ. ಬಟ್ ಅದನ್ನು ನಾವು ಬಾಗಲಕೋಟೆ ಡಿಸ್ಟಿಕ್ಗೆ ಒಂದು ತಂದು ನಮ್ದು ಒಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಸರ್ವೋದಯ ಸರ್ವಿಸ್ ಸೊಸೈಟಿ ಒಂದು ಬೇರೆ ಬೇರೆ ಡಿಸ್ಟಿಕಲ್ಲಿ ವರ್ಕ್ ಮಾಡ್ತಾ ಇರ್ತದೆ. ಬೇರೆ ಬೇರೆ ವಿವಿಧ ಮಕ್ಕಳ ಪೀಡಲ್ಲಿ, ಮಹಿಳಾ ಪೀಡಲ್ಲಿ ಮತ್ತು ಅಂಗವಿಕಲರ ಪೀಡಲ್ಲಿ ಮತ್ತು ಡಪ್ ಅಂಡ್ ಈ ರೀತಿ ಒಂದು ಸಾಮಾಜಿಕ ಸೇವೆಯಲ್ಲಿ ಒಂದು ಕಾರ್ಯಗತವಾಗುತ್ತದೆ.
ಸರ್, ಸದ್ಯಕ್ಕೆ ನಿಮ್ಮ ಸೇವಾ ಕೇಂದ್ರದಲ್ಲಿ ಎಷ್ಟು ಜನರಿದ್ದಾರೆ, ಇವಾಗ ಎಷ್ಟು ಜನ ವಾಸ ಮಾಡ್ತಾ ಇದ್ದಾರೆ ಅಂತ?
ಸರ್, ಸದ್ಯಕ್ಕೆ ನಮಗೆ ಈ ಒಂದು ಫಿಫ್ಟಿ ಏಟ್ ಜನ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಒಂದು ಟ್ವೆಂಟಿ ಸಿಕ್ಸ್ ಮೆಂಬರ್ಸ್ ಲೇಡೀಸ್ ಇದ್ದಾರೆ, ಫಿಫ್ ತರ್ಟಿ ಟೂ ಮೆಂಬರ್ಸ್ ಬಾಯ್ಸ್ ಇದ್ದಾರೆ. ಅವರಿಗೆ ಫ್ರೀಯಾಗಿ ಯಾವುದೇ ರೀತಿ ದುಡ್ಡಿಲ್ಲ, ನಮ್ಮದೇ ಆದ ಒಂದು ಸರ್ಕಾರದಿಂದ ಸ್ವಲ್ಪ ಅನುದಾನ ಪಡ್ಕೊಂಡು ಒಂದು ನಡೆಸ್ತಾ ಇರ್ತೀವಿ.
ನಿಮ್ಮ ಒಂದು ಸೇವಾ ಕೇಂದ್ರದಲ್ಲಿ ಸರ್ ಯಾವ್ಯಾವ ರೀತಿಯ ಸೌಲಭ್ಯಗಳನ್ನು ನೀವು ಒದಗಿಸ್ತಾ ಇದ್ದೀರಿ ಅಥವಾ ಏನೇನು ಹೊಂದಿದೆ ಆ ಒಂದು ಸೇವಾ ಕೇಂದ್ರ ಅಂತ ಕೇಳ್ಬೋದು ಸರ್?
ಸರ್, ಅರವತ್ತು ವರ್ಷ ಮೇಲ್ಪಟ್ಟಿದ್ದವ್ರಿಗೆ ಯಾವ್ದಾದ್ರು ಸಮಸ್ಯೆ ಬಂದರೆ ಅವರಿಗೆ ಸ್ಪಂದನೆ ಮಾಡ್ತೀವಿ, ಏನು ಅಂತ ಕೇಳ್ತೀವಿ. ಅವರಿಗೆ ಸ್ಪಂದನೆ ಮಾಡಿ ಅವರ ಅವರ ಮನೆಗೆ ಸಂಬಂಧಪಟ್ಟ ಮಾಹಿತಿ ನೀಡ್ಕೊಂಡು ಅವರು ನೀಡುತ್ತಾರೋ ಗೊತ್ತಿಲ್ಲ, ಮತ್ತು ಅವ್ರ ಇನ್ನೊಬ್ಬರು ಸ್ನೇಹಿತರಿಗೆ ನಮ್ಮ ಅಲ್ಲೇ ವಯಸ್ಸಾದರು ಅರವತ್ತು ಎಪ್ಪತ್ತು ಜನ ಇರ್ತಾರೆ, ಅವ್ರ ಹತ್ರ ಕೈ ಕೈ ಬಿಡ್ತೀವಿ. ಅಂದರೆ ಏನು ನಾಲ್ಕು ದಿನ ಅಬ್ಸರ್ವೇಷನ್ ಇಡ್ತೀವಿ, ಇವನು ಸುಳ್ಳು ಹೇಳ್ತಾನೋ ಕರೆ ಹೇಳ್ತಾನೋ ಅಥವಾ ಅಂತಂದು. ಯಾಕೆಂದರೆ ಸುಮಾರು ನಾವು ಈಗ ನನ್ನ ನನ್ನ ವಯಸ್ಸು ಚಿಕ್ಕದಿರ್ಬೋದು, ಆದರೆ ವಯಸ್ಸಿನ ಊರ ಅಡ್ಡಾಡಿ ನನಗೆ ಅವರು ಅವ್ರ ಎಕ್ಸ್ಪೀರಿಯನ್ಸ್ ಆಗಿ ತುಂಬ ನನಗೆ ಅನುಭವ ಆಗ್ತಾಯಿದೆ. ಯಾಕಂದರೆ ಒಂದು ಇವರು ಒಂದು ಚಿಕ್ಕ ಮಕ್ಕಳ ಹತ್ರ ಒಂದು ಬಿಹೇವಿಯರ್ ಇರ್ತೀವಲ್ಲ, ಅವರು ಯಾವ ಥರ ಒಂದು ಹಠ ಮಾಡ್ತಾರೆ, ಇಲ್ಲಿ ಕೋಪ ಮಾಡ್ಕೊತಾರೆ, ಹಸಿವಾದಾಗ ಒಂದು ಒಂದು ಸಿಟ್ಟು ಬರ್ತಲ್ಲ, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅವರೆಲ್ಲ ಒಂದು ಸಹನೆ ಗುಣದಿಂದ ತಗೊಂಡು ನಮ್ಮ ನಮ್ಮ ಸಿಬ್ಬಂದಿ ವರ್ಗದ ಜೊತೆ ಕಮೆಂಟ್ ಮಾಡ್ಕೊಂಡು ಮಾಡ್ತಾ ಇರ್ತೀವಿ.
ಸರ್, ನೀವು ಅವಾಗಲೇ ಒಂದು ಮಾತು ಹೇಳಿದ್ರಿ, ನಿಮ್ಮ ಒಂದು ಸೇವಾ ಕೇಂದ್ರದಲ್ಲಿ ಸರ್ಕಾರಿ ಅನುದಾನ ಕೆಲವೊಂದಿಷ್ಟು ಆಗ್ತವೆ ಅಂತ. ಸೊ ಈಗ ಈ ಹಿರಿಯ ನಾಗರಿಕರಿಗೆ ಏನಾದರೂ ಸೌಲಭ್ಯಗಳು ಬೇಕು ಸರ್ಕಾರದಿಂದ, ಆ ಥರ ಅದರಿಂದ ಒಂದು ಯಾವ ರೀತಿ ಒದಗಿಸ್ತೀರಿ ನೀವು ಸರ್ಕಾರ ಕಡೆಯಿಂದ? ಅಥವಾ
ಅಂದಾಜು ಎಪ್ಪತ್ತು ಜನಕ್ಕೆ ಹತ್ರ ಹತ್ರ ಇರ್ತಾರೆ. ಇವ್ರಿಗೆ ಯಾವುದೂ ಒಂದು ಪೈಸೆ ಇಲ್ಲದೆ ಉಚಿತವಾಗಿ ಸರ್ವಿಸ್ ಕೊಡ್ತಾ ಇರ್ತೀವಿ. ಇವರಿಗೆ ಸೇವೆಗಳಂದರೆ ವಸತಿ, ಊಟ, ಆರೋಗ್ಯ ಮತ್ತು ಯೋಗ ಮಾಡ್ತಾರೆ, ಜ್ಞಾನ ಮಾಡ್ತಾರೆ, ಭಜನೆ ಮಾಡ್ತಾರೆ. ಒಳ್ಳೆಯ ಒಂದು ವಿಶಾಲವಾದ ಒಂದು ಪ್ರದೇಶ ಇದೆ, ನಾಲ್ಕು ಎಕರೆ ಜಮೀನಿದೆ. ಅದರಲ್ಲಿ ಕೈತೋಟ ಸಾಧ್ಯವಾದಷ್ಟು ಯಾರಿಗಾಗುತ್ತೆ ಅವರು ಕೈತೋಟ ಮಾಡ್ತಾ ಇರ್ತಾರೆ. ಗಿಡಗಳು ಇದ್ದಾವೆ, ನೀರು ಹಾಕ್ತಾರೆ. ಒಂದು ಯಾವಂದರೆ ಕೌಟುಂಬಿಕ ಕಲಗಳು ಆಗಿ ಮನಸ್ಥಿತಿಯಿಂದ ನೊಂದು ಬೆಂದು ಬಂದಿರ್ತಾರೆ. ಅವ್ರಿಗೆ ಶಾಂತಿಯುತವಾಗಿ ಹೇಳ್ತೀವಿ. ಅವರು ಒಂದಿಷ್ಟು ಮಂದಿ ಕೋಪದಿಂದ ಹೇಳ್ತಾರೆ, ಒಂದಿಷ್ಟು ಮಂದಿ ನಮ್ಮದೇ ಆದ ನಮ್ಮದೇ ಆಗಬೇಕಂತ ಆ ಥರ ವ್ಯಕ್ತಿತ್ವಗಳು ಇರ್ತವೆ. ಅವನ್ನೆಲ್ಲ ಒಂದೇ ಸಹನೆ ಇಟ್ಕೊಂಡು ಸುಮ್ಮನೆ ಹೋಗ್ತಾ ಇರಬೇಕು ಜೀವನ.
ಸೊ ನಿಮ್ಮ ಹತ್ರ ಬಂದಿರ್ತಾರಲ್ಲ ಸರ್ ಹಿರಿಯ ನಾಗರಿಕರು ಯಾರಾದರೂ, ಅವರಿಗೆ ಪ್ರತಿಯೊಬ್ಬರಿಗೆ ತಮಗೆ ಆದಂಥ ಕೆಲವೊಂದಿಷ್ಟು ಸಮಸ್ಯೆಗಳಿರ್ತವೆ ಸರ್, ಕೌಟುಂಬಿಕವಾಗಿರ್ಬೋದು ಅಥವಾ ತಮ್ಮ ಒಂದು ದೈಹಿಕ ರಿಲೇಟೆಡ್ ಯಾವುದಾದ್ರೂ ಒಂದು ಆಗಿರುವಂಥದ್ದು ನಿಮ್ಮ ಘಟನೆಗೆ ಯಾವುದಾದ್ರೂ ಬಂದಿರೋದಿದೆಯಾ ಅಥವಾ ಯಾವುದಾದ್ರೂ ಅಂತ, ಅದನ್ನು ಹೇಗೆ ನಿಭಾಯಿಸ್ತೀರಿ ಅಂತ?
ಎಸ್, ತುಂಬ ಬಂದ ಸರ್ ನನಗೆ. ಸ ಫಸ್ಟ್ ಅವರಿಗೆ ಊಟ ವಸತಿ ಕೊಡ್ತೀವಿ, ವಿಚಾರಣೆ ಮಾಡ್ತೀವಿ, ಕುಂದಿರಿಸ್ತೀವಿ, ವಿಚಾರ ಏನು ಸಮಸ್ಯೆ ಅಂತ ಕೇಳ್ತೀವಿ. ಬಗೆಹರಿಸೋದೆ ಅಂದರೆ ಅವ್ರ ಮಕ್ಕಳನ್ನ ಕರೆಸಿ ಬಗೆಹರಿಸ್ತೀವಿ. ಇಲ್ಲಾಂದರೆ ಅವ್ರ ಮಕ್ಕಳು ಆಗೋಲ್ಲ ಅಂತಂದರೆ ನಮ್ಮದೇ ಆದ ಒಂದು ಎ ಸಿ ಕೇಸಿ ಕಂದಾಯ ಇಲಾಖೆಯವರ ಒಂದು ಎ ಸಿ ಕೇಸ್ ಅಂತಲೇ ಹಾಕಿ ಹಾಕಿ ಅವ್ರ ಆಸ್ತಿ ಇದ್ದರೆ ಅವರಿಗೆ ಪಾಲನೆ ಪೋಷಣೆ ಕಾಯ್ದೆ ಅಡಿಯಲ್ಲಿ ಎರಡು ಸಾವಿರದ ಏಳರ ಕಾಯ್ದೆಯಡಿ ಅವರಿಗೆ ಸುಮಾರು ತಿಂಗಳಿಗೆ ಹತ್ತು ಸಾವಿರ ಐದು ಸಾವಿರ ಆ ಕೊಡುವಂಥ ಜವಾಬ್ದಾರಿ ಅವ್ರ ಮಕ್ಕಳಿಂದ ಅವ್ರು ಕೊಡಿಸೋ ಜವಾಬ್ದಾರಿ ನಮ್ಮದು ಇರ್ತದೆ.
ಸರ್, ಇಲ್ಲಿವರೆಗೂ ನಿಮ್ಮ ಒಂದು ಆಶ್ರಮದಲ್ಲಿ ಯಾರಾದರೂ ಅಥವಾ ಹಿರಿಯ ನಾಗರಿಕರು ಅಂತ ಹೇಳಿದಿರಿ, ಅದು ಯಾವುದಾದ್ರೂ ಒಂದು ಒಬ್ಬ ರೋಗಿಗಳಾಗಿರ್ಬೋದು ಅಥವಾ ಏನಾದರೂ ಒಂದು ಬಹಳ ಸಿವಿಯರ್ ಕೇಸ್ ಏನಾದರೂ ಆಗಿರೋ ಮೂಮೆಂಟಲ್ಲಿ ಅಥವಾ ಡೆತ್ ಆಗೋ ಚಾನ್ಸಸ್ಸಲ್ಲೆಲ್ಲ ಯಾವ ಥರ ನಿಭಾಯಿಸ್ತೀರಾ ಅಂತ ಆ ಮೂಮೆಂಟ್ಗಳನ್ನೆಲ್ಲ?
ತುಂಬ ಅನುಭವಿಸಿ ಸರ್. ಸಿವಿಯರ್ ಅಂದರೆ ಗೊತ್ತು ನಿಮಗೆ, ಸುಮಾರು ಎಷ್ಟೋ ಒಂದು ಒಂದು ಕುಟುಂಬದಲ್ಲಿ ಒಂದು ಏಳು ಎಂಟು ಜನ ಇರ್ತಾರೆ. ಒಬ್ಬರೇ ಒಂದು ವಯಸ್ಸಾದವ್ರ ಮುದುಕಿ ಅಥವಾ ಅಜ್ಜ ಅಥವಾ ತಾತ ಇರ್ತಾರೆ, ಅವ್ರನ್ನ ನಿಭಾಯಿಸೋಕ್ಕಾಗೋಲ್ಲ. ಸುಮಾರು ನಮ್ಮ ಸಂಸ್ಥೆಯಲ್ಲಿ ಒಂದು ಅರವತ್ತು ವಯಸ್ಸಾದವ್ರು ಇರ್ತಾರೆ. ಅದರಲ್ಲಿ ಸುಮಾರು ಈಗ ನನಗನ್ಸಿದ ಮಟ್ಟಿಗೆ ಒಂದು ಎಂಟು ಬೆಡ್ ರೆಸ್ಟೇ ಇದಾವೆ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಬೆಡ್ಡಲ್ಲೇ ಊಟ ಬೇಡ ಅಲ್ಲೇ ಹೋಗಿ ಕೊಡ್ತಾರೆ, ಅಲ್ಲೇ ಸ್ನಾನ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಒಳ್ಳೆಯ ನಮ್ಮ ಕೈಲಿಂದ ಎಷ್ಟೇ ಸಹಾಯ ಸಹಕಾರ ಮಾಡಿ ನಾವು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಬೆಂಗಳೂರಿನ ಪ್ರಧಾನ ಕಾರ್ಯದರ್ಶಿಗಳಂತ ಗೋಪಾಲ್ ರಾವ್ ಅಂತಂದು ಅವರ ಸಂಯೋಗದಲ್ಲಿ ಇವತ್ತು ನಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ಟಲ್ಲಿ ಒಂದು ಸಿಕ್ಸ್ ಇಯರ್ ಆರು ವರ್ಷ ಆಯಿತು ಮುನ್ನಡೀತಾ ಇದೆ. ಬಾಗಲಕೋಟೆ ಜನ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅಪರೂಪ
ಸರ್, ಇನ್ನು ಕೊನೆಯದಾಗಿ ನಿಮ್ಮ ಒಂದು ಸೇವಾ ಕೇಂದ್ರದ ವ್ಯವಸ್ಥಾಪಕರಾಗಿರ್ತೀರಿ. ಸೊ ಒಬ್ಬ ವ್ಯವಸ್ಥಾಪಕರಾಗಿ ಅದು ಪ್ರಮುಖವಾಗಿ ಮುನಿ ಮುನಿ ಆಶ್ರಮ ಅಂತ ಈ ವೃದ್ಧರಿಗಾಗೆ ಮೀಸಲಾತಿರೋ ಈ ಒಂದು ಹಿರಿಯ ನಾಗರಿಕ ಸೇವಾ ಕೇಂದ್ರದ ಬಗ್ಗೆ ಜನಗಳ ಕ ಅಥವಾ ನಮ್ಮ ಸಮಾಜಕ್ಕೆ ಏನಾದರೂ ಒಂದು ಸಂದೇಶವನ್ನು ಕೊಡಬೇಕಾಗಿ ಏನಾದರೂ ಕೊಡಬೇಕು ಅಂತ ಅನಿಸಿದ್ರೆ ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಂತ?
ಖಂಡಿತ. ವಯಸ್ಸು ಅರವತ್ತು ವರ್ಷ ಮೇಲ್ಪಟ್ಟದ್ದು ಅರಿವು ಮರುವು, ಬಟ್ ಕೋಪ ಜಾಸ್ತಿ ಬರುತ್ತೆ. ಅವರು ವಯಸ್ಸಾದ್ರೆ ನಮ್ಮದೇ ಆಗಬೇಕು ಅಂತಿರುತ್ತೆ. ಯಾಕಂದ್ರೆ ಈಗ ಈಗ ಕಂಪ್ಯೂಟ್ರ್ ಯುಗ, ಬಟ್ ಅವರು ಈ ಥರನೇ ಇರಬೇಕು, ಇಲ್ಲ ನಂದೇ ಆಗಬೇಕು ಅಂತ ಒಬ್ಬೊಬ್ಬರು ವಯಸ್ಸಾದವ್ರು ಇರ್ತಾರೆ. ಇಲ್ಲ ನಾನು ಇದೇ ಬೇಕು ಅಂತ ಹಠ ಮಾಡ್ತಾರೆ. ಇಲ್ಲ ನನಗೆ ಆಸ್ತಿ, ಒಂದು ಉದಾಹರಣೆಗೆ ಒಂದು ಇವಾಗ ಆಸ್ತಿ ಇರಬೇಕು ಒಂದು ಒಬ್ರಿಗೆ ಅಂತಾರೆ, ಒಬ್ಬರು ಆಸ್ತಿ ಇಲ್ಲ ಅಂತಂದರೆ ಒಬ್ಬ ತಾತ ಒಂದು ಅಜ್ಜಿದು ಆಸ್ತಿ ಇಲ್ಲ ಏನೂ ಇಲ್ಲ, ಬಟ್ ಅದು ಗಂಡ ಸತ್ತಿದ್ದಾನೆ, ಮಗ ಇಬ್ಬರು ಒಬ್ಬ ಮಗ ಇದ್ದಾನೆ. ಅವಾಗ ನಿನ್ನ ಆಸ್ತಿ ಇಲ್ಲ ಏನೂ ಇಲ್ಲ, ನಿನ್ನ ಯಾಕೆ ಜೋಪಾನ ಮಾಡಬೇಕು ಅಂತ ಬಡಿದು ಹೊರಗೆ ಹಾಕಿದ್ದ. ಸುಮಾರು ನಾವೇ ಹೋಗಿ ಸ ಪಬ್ಲಿಕ್ ಜನ ಕರ್ಕೊಂಡು ಹೋಗಿ, ಪೊಲೀಸ್ ಕರ್ಕೊಂಡು ಹೋಗಿ ಅವ್ರನ್ನ ಕರ್ಕೊಂಬಂದು ಅವ್ರ ಮಕ್ಕಳನ್ನ ಕೌನ್ಸ್ಲಿಂಗ್ ಮಾಡಿ ಕಳ್ಸಿದ್ರೆ ಆ ಮಗ ಒಳ್ಳೆ ಅಜ್ಜಿ ಏನಾದರೂ ನಮ್ಮ ಆಶ್ರಮದಲ್ಲಿದೆ, ಬಟ್ ಅಜ್ಜಿ ಏನು ಹೇಳ್ತದೆ, ಇಲ್ಲ ಸರ್ ನಂಗೆ ಹೋಗೋಕ್ಕಾಗಲ್ಲ, ಮತ್ತೆ ಅದೇ ಹಾಡ ಅದೇ ರಾಗ, ನಾನು ಹೋಗೋಕ್ಕಾಗಲ್ಲ, ನಾನು ಎಷ್ಟು ದಿನ ಸಾಧ್ಯ ಆಗುತ್ತೆ ನಾನು ಇಲ್ಲೇ ಇರ್ತೀನಿ. ಅವ್ರು ಈಗ ಒಪ್ಕೊಂಡು ಹೋಗ್ತಾರೆ ಮತ್ತು ಅದೇ ಕಾಟ ಕೊಡ್ತಾರೆ ಅಂತ ಹೇಳ್ತಾರೆ. ನನಗೆ ತುಂಬ ಒಂದು ವಾರದಲ್ಲಿ ನನಗೆ ಒಂದು ಮೂರು ನಾಲ್ಕು ಜನ ಕಾಲ್ ಬಂದೇ ಬರ್ತವೆ. ನಮ್ಮದು ಕ್ಯಾಪಾಸಿಟಿ ಎಷ್ಟಿದೆ, ನಮ್ಮದು ಒಂದು ಫಿಫ್ಟಿ ಬೆಡ್ ಅಂದಾಜು. ಫಿಫ್ಟಿ ಬೆಡ್ಡಲ್ಲಿ ಸಿಕ್ಸ್ ಸಿಕ್ಸ್ಟಿ ಅಬೋ ನೋಡ್ತೀವಿ ನಾವು. ಬಟ್ ಅಂದರೆ ಇರೋಕೆ ವ್ಯವಸ್ಥೆ ಬೇಕಲ್ಲ ಅವ್ರಿಗೆ, ಕುಡಿಯೋಕೆ ನೀರು ಬೇಕು, ಮಲಗೋಕ್ಕೂ ವ್ಯವಸ್ಥೆ ಬೇಕು, ಊಟದ ವ್ಯವಸ್ಥೆ ಬೇಕು ಅಂತೆಲ್ಲ. ಒಂದು ಊಟದ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಮಲಗೋಕೆ ಒಂದು ಎಲ್ಲ ಕಾಟ ಕೊಡ್ಬೇಕು ಸರ್. ಫಸ್ಟ್ ಅನಾವಶ್ಯಕವಾಗಿ ಫಸ್ಟ್ ಬಂದರೆ ಸರ್ ಇಲ್ಲ ನನಗೆ ಇಲ್ಲೇ ಕೆಳಗಡೆ ಕಾಟ್ ಕೊಡಿ ಸರ್, ಇಲ್ಲೇ ಕೆಳಗಡೆ ಮಲ್ಕೊತೀನಿ ಅಂತ ಹೇಳ್ತಾರೆ. ಆದರೆ ಒಂದು ನಾಲ್ಕು ದಿನ ಹೋದ್ರೆ ಒಬ್ರು ಕೆಳಗಡೆ ಒಬ್ಬರನ್ನ ಕೆ ಮೇಲ್ಗಡೆ ಮಲಗಿಸೋದು ತಪ್ಪಾಗುತ್ತೆ ಅಂತಂದು ಅವ್ರಿಗೆ ಎಷ್ಟೋ ಕಾಟದ ಎಪ್ಪತ್ತು ಕಾಟದ ವ್ಯವಸ್ಥೆನೂ ಮಾಡಿರ್ತೀವಿ. ಅದು ಫುಲ್ ಆಗಿಂದ ನಾವು ಏನು ಮಾಡೋಕ್ಕಾಗಲ್ಲ, ಒಬ್ರಿಗೆ ಇಲ್ಲ ಅಂತ ಹೇಳ್ಬೇಕು.
ಇಲ್ಲ ಅಂತ ಹೇಳಲೇಬೇಕಾಗುತ್ತೆ. ನಮ್ಮ ಕೈಲಿ ಅಷ್ಟೇ ಸಹಾಯ ಸಹಕಾರ ಮಾಡ್ತಾ ಇರ್ತೀವಿ.
ಆ, ಇದಿಷ್ಟು ನಮ್ಮ ಗೋಪಾಲ್ ಶಿವಪುರ್ ಅವರು ತಮ್ಮ ಒಂದು ಮುನಿ ಹಿರಿಯ ನಾಗರಿಕ ಸೇವಾ ಕೇಂದ್ರದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದರು. ಸೊ ಮಾಹಿತಿ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು sir.
Thank you, thank you so much.
So okay sir, thank you.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಕೇಳುಗರೆ, ವೃದ್ಧಾಶ್ರಮದ ಮುಖ್ಯಸ್ಥರ ಮಾತುಗಳನ್ನು ಕೇಳಿದ್ರಲ್ಲ. ಅಷ್ಟೇ ಅಲ್ಲ, ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ಹಿರಿಯ ನಾಗರಿಕರ ಹಿತದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಾಕತ್ತಾರ. ಉದಾಹರಣೆಗೆ ನೋಡೋದಾದ್ರ ರಾಷ್ಟ್ರೀಯ ವಯೋಶ್ರೀ ಯೋಜನೆ, ಹಿರಿಯ ನಾಗರಿಕರಿಗಾಗಿ ನಿಶ್ಚಿತ ಫಲದಾಯಕ ಅವಕಾಶಗಳು ಮತ್ತು ಹಿರಿಯರ ಆರೈಕೆಗಾಗಿ ಏಜಿಂಗ್ ಗ್ರೋತ್ ಇಂಜಿನ್ ಹಾಗೂ ಹಿರಿಯ ನಾಗರಿಕರಿಗಾಗಿ ಸಮಗ್ರ ಯೋಜನೆ, ಅಷ್ಟೇ ಅಲ್ಲದೆ ಹಿರಿಯ ನಾಗರಿಕರ ರಾಜ್ಯ ಕ್ರಿಯಾ ಯೋಜನೆ, ಇಂತಹ ಅನೇಕ ಯೋಜನೆಗಳನ್ನು ನಾವು ನೋಡಬಹುದು.
ಅಜ್ಜ, ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಅಂತೈತ್ಲಾ, ಹಂಗಂದ್ರ ಏನ?
ನೋಡ್ ಮಗಳ, ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯು ನಮ್ಮ ಸಮಾಜದ ಅತ್ಯಂತ ಗೌರವಾನ್ವಿತ ಸದಸ್ಯರು ಮತ್ತು ಹಿರಿಯರ ಕಲ್ಯಾಣಕ್ಕಾಗಿ ಸಮರ್ಪಿತ ಆಗಿದೆ. ನಮಗೆಲ್ಲ ತಿಳಿದಿರೋ ಹಂಗ ನಮ್ಮ ದೇಶದಲ್ಲಿ ಹಿರಿಯ ನಾಗರಿಕರ ಜನಸಂಖ್ಯೆಯು ವೇಗವಾಗಿ ಹೆಚ್ಚಾಗತ್ತದ. ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿ ಪ್ರಕಾರ ಸರಿಸುಮಾರು ಒಂದೂರ ಮೂವತ್ತೆಂಟು ಬಿಲಿಯನ್ ಅಂದ್ರ ಹದಿಮೂರು ಕೋಟಿ ಎಂಬತ್ತು ಲಕ್ಷದಷ್ಟು ಜನ ಅರವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು ಅದಾರ. ಈ ಸಂಖ್ಯೆ ಇನ್ನೂ ಹೆಚ್ಚಾಗುವ ನಿರೀಕ್ಷೆ ಅದ ಮತ್ತು ಇದು ಎರಡ್ ಸಾವಿರದ ಮೂವತ್ತೊಂದರ ಹೊತ್ತಿಗೆ ಮುನ್ನೂರು ಬಿಲಿಯನ್ ಅಂದ್ರ ಮೂವತ್ತು ಕೋಟಿ ದಾಟುವ ನಿರೀಕ್ಷೆ ಐತ್ ನೋಡು.
ಮತ್ತ ಅಜ್ಜ, ಅಷ್ಟ ಅಲ್ಲ, ಹಿರಿಯಾರ ಆರೋಗ್ಯ ಸಮಸ್ಯೆಗಳ, ಆರ್ಥಿಕ ಅಭದ್ರತೆ, ಸಾಮಾಜಿಕ ಪ್ರತ್ಯೇಕತೆ ಮತ್ತ ಮಾನವ ಹಕ್ಕುಗಳ ರಕ್ಷಣೆ ಇಂಥ ಎಷ್ಟೋ ಸವಾಲ್ಗಳನ್ನ ಎದುರಿಸ್ಬೇಕಾಗತ್ತಲ್ಲ.
ಹ್ಮ್ ಹ್ಮ್ ಅಷ್ಟೇ ಅಲ್ಲ ಲಕ್ಷ್ಮಿ, ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯು ವೃದ್ಧರ ಕಲ್ಯಾಣ, ಸುರಕ್ಷತೆ ಮತ್ತು ಸಬಲೀಕರಣದ ಕಡೆಗೆ ಒಂದು ಮಹತ್ವದ ಹೆಜ್ಜೆ ಆಗ್ಯದ. ಅಷ್ಟೇ ಅಲ್ಲದೆ ಹಿರಿಯ ನಾಗರಿಕರ ಅಗತ್ಯಗಳನ್ನು ಗುರುತಿಸಿ ಅವುಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸಲು ಸೂಕ್ತ ಕ್ರಮಗಳನ್ನು ಜಾರಿಗೊಳಿಸುವುದು ಇದರ ಗುರಿಯಾಗ್ಯದ. ಇದರ ಬಗ್ಗೆ ಈಗ ತಜ್ಞರಿಂದ ಮಾಹಿತಿಯನ್ನ ಪಡೆಯೋಣ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವತಿಯಿಂದ ರೇಡಿಯೋ ಕಾರ್ಯಕ್ರಮದ ಒಂದು ಪ್ರಸಾರಕ್ಕಾಗಿ ಈ ಒಂದು ನಮ್ಮ ಕಚೇರಿಗೆ ಇವತ್ತು ಆಗಮಿಸಿದಂತ ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಮತ್ತು ನಮ್ಮ ಜಿಲ್ಲಾಡಳಿತದ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮ ಇಲಾಖೆಯ ಬಗ್ಗೆ ಹಿರಿಯ ನಾಗರಿಕರಿಗಾಗಿ ಇರ್ತಕ್ಕಂಥ ಓಲ್ಡ್ ಏಜ್ ಹೋಮ್ ಅಂದ್ರೆ ವೃದ್ಧಾಶ್ರಮಗಳು ಅನ್ನುವಂಥ ಒಂದು ಯೋಜನೆಯ ಬಗ್ಗೆ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಹಿರಿಯರಿಗೆ ಅದರ ಒಂದು ಸದುಪಯೋಗವಾಗಲಿ ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಇವತ್ತು ನಮ್ಮ ಕಚೇರಿಗೆ ಬಂದು ಈ ಒಂದು ಯೋಜನೆಯನ್ನ ಪ್ರಚಾರ ಮಾಡಲಿಕ್ಕೆ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ನಮ್ಮ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಯಲ್ಲಿ ಒಂದು ರಾಜ್ಯ ವಲಯ ಮತ್ತು ಕೇಂದ್ರ ವಲಯ ಎಂಬುವಂತ ಒಂದು ಎರಡು ಯೋಜನೆಗಳನ್ನ ಸರ್ಕಾರ ಈ ಪ್ರತಿ ಜಿಲ್ಲೆಯಲ್ಲಿ ಇದನ್ನ ರನ್ ಮಾಡ್ತಾ ಇದೆ, ನಡೆಸ್ತಾ ಇದೆ. ಅಂದ್ರೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ರಾಜ್ಯ ವಲಯದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಮಗೆ ಕನಕದಾಸ್ ವೃದ್ಧಾಶ್ರಮ ಬೀಳಿಗೆಯಲ್ಲಿ ನಡೀತಾ ಇದೆ. ಹಾಗೆ ಬಾದಾಮಿ ತಾಲೂಕಲ್ಲಿ ಪೂರ್ಣಾನಂದ ವೃದ್ಧಾಶ್ರಮ ಸೋಮನಕೊಪ್ಪ ಇಲ್ಲಿ ನಡೀತಾ ಇದೆ. ಹಾಗೆ ಜೈ ಭಾರತ ಮಾತೆ ಜಮಖಂಡಿ ಇಲ್ಲಿ ಈ ಒಂದು ವೃದ್ಧಾಶ್ರಮ ರನ್ ಆಗ್ತಾ ಇದೆ. ಕೇಂದ್ರ ವಲಯಕ್ಕೆ ಬಂದರೆ ಇಲ್ಲಿ ಮುನಿ ಹಿರಿಯ ನಾಗರಿಕರ ಸೇವಾ ಕೇಂದ್ರ ಬಾದಾಮಿ ರೋಡು ನೀರ್ಲಿಕೇರಿ, ಇಲ್ಲಿ ಒಂದು ಕೇಂದ್ರದ ಅನುದಾನದಿಂದ ಇಲ್ಲಿ ಇದು ರನ್ ಆಗ್ತಾ ಇದೆ. ಅಲ್ಲಿ ಸುಮಾರು ಐವತ್ತಾರರಿಂದ ಎಪ್ಪತ್ತು ಜನ ಅಲ್ಲಿ ನಾನು ಗಮನಿಸಿದ್ದೀನಿ. ಈಗ ಪ್ರೆಸೆಂಟು ಐವತ್ತಾರು ಜನ ಅಲ್ಲಿ ಇದರ ಒಂದು ಸದುಪಯೋಗವನ್ನು ಇದರ ಎಲ್ಲ ಹಿರಿಯ ನಾಗರಿಕರು ತಗೊಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಯಾರು ಸೇರ್ಕೊಳ್ತಾರೆ ಅಂದರೆ ಮನೆಯಲ್ಲಿ ತಂದೆ ತಾಯಿ ಅವರ ಮಕ್ಕಳು ಏನು ಹೊರಗೆ ಹಾಕಿರ್ತಾರೆ ಅಥವಾ ಇವರು ಹೊರಗೆ ಬಂದಿರ್ತಾರೆ, ಅವ್ರಿಗೆ ಯಾರು ಇರೋದಿಲ್ಲಲ್ವ ಅಂಥ ಹಿರಿಯರನ್ನು ಇಲ್ಲಿ ನಮ್ಮ ಸರ್ಕಾರ ಅವರನ್ನು ಗೌರವಯುತವಾಗಿ ಅವರನ್ನು ಸಂಧ್ಯಾಕಾಲದಲ್ಲಿ ಅವರನ್ನು ಸಾಕಿ ಪೋಷಣೆ ಮಾಡಿ ಅವರು ಅಂತ್ಯ ಆಗುವವರೆಗೆ ಇದ್ದರೂ ನಾವು ಸಾಕ್ತೀವಿ. ಅಥವಾ ಅವರ ಪೇರೆಂಟ್ಸ್ ಯಾರಾದರೂ ಬಂದರೆ, ಅವ್ರ ಸಂಬಂಧಿಕರು ಪೋಷಕರು ಯಾರಾದರೂ ಬಂದರೆ ನಾವು ಕರ್ಕೊಂಡು ಹೋಗ್ತೀವಿ ಅಂದರೆ ನಾವು ಅವರನ್ನು ಮತ್ತೆ ಎಲ್ಲ ಆಪ್ತ ಸಮಾಲೋಚನೆಯ ಮೂಲಕ ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಅವ್ರು ಯಾವುದೇ ತೊಂದರೆ ತಾಪತ್ರಗಳು ಬರದಂಗೆ ಅವ್ರು ಗೌರವಯುತವಾಗಿ ಅವರನ್ನು ನೋಡ್ಕೋಬೇಕಂತೇಳಿ ಕೌನ್ಸ್ಲಿಂಗ್ ಮೂಲಕ ಅವರಿಗೆ ಪೋಷಕರು ಯಾರಾದರೂ ಬಂದರೆ, ಅವರ ಸಂಬಂಧಿಕರಾಗಲಿ ಅಥವಾ ಅವ್ರ ಮಕ್ಕಳಾಗಲಿ ಸೊಸೆಯಂದ್ರಾಗಲಿ ಯಾರು ಬಂದರು ಅವರಿಗೆ ನಾವು ಮುಚ್ಚಳಿಕೆ ಮೂಲಕ ಬರ್ಸ್ಕೊಂಡು ಅವರಿಗೆ ವಾಪಸ್ಸು ಪುನಃ ಅವರ ಕುಟುಂಬಕ್ಕೆ ಸೇರಿಸುವಂಥ ಕೆಲಸ ನಮ್ಮ ಇಲಾಖೆ ವತಿಯಿಂದ ಮತ್ತು ನಮ್ಮ ಎಲ್ಲ ಎನ್ ಜಿ ಒಗಳಿಂದ ಯಾರು ರನ್ ಮಾಡ್ತಾ ಇರ್ತಾರೆ ಅಂತ ಎನ್ ಜಿ ಒ ಮುಖ್ಯಸ್ಥರು ಮತ್ತು ಅಲ್ಲೆಲ್ಲ ಸೂಪರಿಂಟೆಂಡೆಂಟ್ ಎಲ್ಲ ಇರ್ತಾರೆ, ಅವರೆಲ್ಲ ಕೌನ್ಸ್ಲಿಂಗ್ ಮಾಡಿ ಅವ್ರನ್ನ ಒಂದು ಗೌರವಯುತವಾಗಿ ಕಳಿಸಿಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ, ನಮ್ಮ ಇಲಾಖೆ ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಅವರಿಗೆ ಮತ್ತೆ ಇಲ್ಲಿ ಉಚಿತ ಆರೋಗ್ಯ ಊಟ ಕೊಡ್ತೀವಿ, ಆರೋಗ್ಯ ಸೇವೆಯನ್ನು ನಾವು ಒದಗಿಸ್ತೀವಿ. ಆಮೇಲೆ ಕಡೆಗೆ ಅಂದರೆ ಇಲ್ಲೆಲ್ಲ ನಿವೃತ್ತಿಯಾದಂಥ ಸಿಬ್ಬಂದಿಗಳೂ ಇರ್ತಾರೆ ಇಲ್ಲಿ. ಅಂದರೆ ಈಗೆಲ್ಲ ನೌಕರಿ ಮಾಡಿರ್ತಾರೆ, ನೌಕರಿ ಆದ ನಂತರ ಸಂಧ್ಯಾ ಕಾಲಕ್ಕೆ ಯಾರು ಅವರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಆಶ್ರಮಕ್ಕೆ ಮೊರೆ ಹೋಗ್ತಾ ಇರ್ತಾರೆ. ಅಂತ ಎಷ್ಟೋ ಉದಾಹರಣೆಗಳನ್ನು, ಪ್ರಕರಣಗಳನ್ನು ನಾವು ಕಂಡುಕೊಂಡಿದ್ದೀವಿ. ಅವರಿಗೆ ನಾವು ಉಚಿತ ಆರೋಗ್ಯ ಸೇವೆ ಮತ್ತು ಊಟದ ವ್ಯವಸ್ಥೆ ಮತ್ತು ಅವರಿಗೆ ಬಟ್ಟೆ ಇರ್ಬೋದು, ಸಮವಸ್ತ್ರ ಇದ್ದರೆ ಸಮವಸ್ತ್ರ ಕೊಡಿಸ್ತೀವಿ. ಆಮೇಲೆ ಕಡೆಗೆ ಅವರು ಅಲ್ಲಿ ಅವರು ಯಾವುದರಲ್ಲಿ ಆಸಕ್ತಿ ಇರ್ತಾರೆ ಅನ್ನೋದನ್ನು ಅಲ್ಲಿ ಕೌನ್ಸ್ಲಿಂಗ್ ಮೂಲಕ ನಾವು ಐಡೆಂಟಿಫಿಕೇಶನ್ ಮಾಡಿ, ಅಂದರೆ ಈಗ ಅವರು ಲೆಕ್ಚರರ್ ಇರ್ತಾರೆ ಅಥವಾ ಆಧ್ಯಾತ್ಮಿಕ ಬಗ್ಗೆ ಅವರು ಹೆಚ್ಚಿನ ಒಲವು ಇರ್ತದೆ ಅಂಥವ್ರನ್ನ ನಾವು ಅಲ್ಲೆಲ್ಲ ಸುಮಾರು ಹಿರಿಯರು ಇರ್ತಾರೆ, ಅವ್ರಿಗೆಲ್ಲ ಕೂಡಿಸಿ ಅವ್ರಿಗೊಂದು ಆಧ್ಯಾತ್ಮಿಕ ಕಥೆಯನ್ನು ಹೇಳ್ಕೊಡ್ಲಿಕ್ಕೆ ಪ್ರವಚನಗಳನ್ನು ಹೇಳ್ಕೊಡ್ತಾರೆ, ಸಂಗೀತ ಹೇಳ್ಕೊಡ್ತಾರೆ, ಧ್ಯಾನ ಹೇಳ್ಕೊಡ್ತಾರೆ. ಅವರು ಅವರು ತೊಡ್ಕೊಳ್ತಾರೆ. ತೊಡ್ಕೊಂಡು ಅವರು ಒಂದು ಆ ಸಂಧ್ಯಾಕಾಲದಲ್ಲಿ ಖುಷಿಯಾಗಿ ಇರಲಿಕ್ಕೆ, ಗೌರವಯುತವಾಗಿರ್ಲಿಕ್ಕೆ ಏನು ವ್ಯವಸ್ಥೆ ಬೇಕು ಆ ವ್ಯವಸ್ಥೆಯನ್ನು ಸರ್ಕಾರ ಅವ್ರ ಜೊತೆಗೆ ಇದೆ ಎಂಬುದನ್ನು ನಾವು ಅಲ್ಲಿ ತಿಳಿಸ್ಕೊಡುವಂಥ ಪ್ರಯತ್ನ ನಾವು ಇಲಾಖೆ ವತಿಯಿಂದ ಮಾಡ್ತಾ ಇದ್ದೀವಿ. ಮತ್ತು ಇನ್ನೂ ಯೋಗ ಮತ್ತು ಧ್ಯಾನ ಮತ್ತು ಇವರ ಆಧ್ಯಾತ್ಮಿಕ ಬಗ್ಗೆ ಹೆಚ್ಚಿನ ಒಲವು ಅವರಲ್ಲಿ ಇರ್ತದೆ ಈ ಇಳಿ ವಯಸ್ಸಿನಲ್ಲಿ. ಸೊ ಅವುಗಳನ್ನು ಅವರಿಗೆ ಏನೇನು ಇನ್ಸ್ಟ್ರೂಮೆಂಟ್ ಬೇಕಾಗ್ತದೆ ಅವನ್ನು ತಂದು ಕೊಡುವಂಥ ಪ್ರಯತ್ನ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಅವರಿಗೆ ಪೂರೈಸ್ತಿರ್ತಾರೆ. ಅವರಲ್ಲಿ ಹಾಯಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಬಂದವರು ಕೆಲವು ಕಹಿ ಘಟನೆಗಳು ಅವರ ಮನೆಯಲ್ಲಿ ಆದಂಥ ಸಂದರ್ಭಗಳನ್ನು ನೆನೆಸ್ಕೊಂಡು ಅವ್ರನ್ನ ಮತ್ತೆ ಪುನಃ ಮನೆಗೆ ಹೋಗ್ತೀವಿ ಕಳಿಸ್ತೀವಿ ಅಂತಂದರೆ ಕಳಿಸ್ಬೇಡಿ ಅಂತ ಅನ್ನುವಂಥ ಒಂದು ಮಾತನ್ನು ಭಾವನೆಯನ್ನು ಹೊರಗೆ ಹಾಕ್ತಿರ್ತಾರೆ. ಸೊ ಹಾಗಾಗಿ ಅಲ್ಲಿ ಬಂದರೆ ಹೋಗೋದು ತುಂಬ ಕಡಿಮೆ, ನಮಗೆ ಬೇಡ, ನಮಗೆಲ್ಲ ನೀವೇ ತಂದೆ, ನೀವೇ ತಾಯಿಗಳು, ನೀವೇ ಮಕ್ಕಳು, ನೀವೇ ಎಲ್ಲ ಅಂತ ಹೇಳುವಂಥ ಎಷ್ಟೋ ಉದಾಹರಣೆಗಳನ್ನು ನಾವು ನಮ್ಮ ಸೇವಾ ಅನುಭವದಲ್ಲಿ ನಾವು ಕಂಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಅವರು ನಮ್ಮನ್ನು ನಾಳೆ ನಾವು ಗತಿಸಿದರೂ ಕೂಡ ನಾವು ಇಲ್ಲಿನೇ ನಮಗೆ ಇದನ್ನು ಮಾಡಿ ಶವ ಸಂಸ್ಕಾರ ಮಾಡಿ ಅನ್ನುವಂಥ ಮಾತುಗಳು ನಾವು ಕೇಳಿದ್ದೀವಿ. ಸೊ ಗತಿಸಿದ ನಂತರ ಅವ್ರೇನಾದರೂ ಅವರ ರಿಲೇಷನ್ ಇದ್ದರೆ ಅಥವಾ ಅವರ ಮಕ್ಕಳು ಅವ್ರು ಯಾರು ಸಂಬಂಧಿಕರಿದ್ದ ಬಂದು ನಾವು ಆ ಬಾಡಿಯನ್ನು ನಾವು ಎತ್ಕೊಂಡು ಹೋಗ್ತೀವಿ, ನಾವು ನಮ್ಮ ಧರ್ಮದ ಪ್ರಕಾರ ನಾವು ಶವ ಸಂಸ್ಕಾರವನ್ನು ನಾವು ಮಾಡ್ತೀವಿ ಅಂತಂದರೆ ಬಾಡಿಯನ್ನು ನಾವು ಅವರಿಗೆ ಕಳಿಸ್ಕೊಡ್ತೀವಿ. ಇಲ್ಲ ಅಂದರೆ ನೀವೇ ಮಾಡ್ರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೊದಲೇ ಅವ್ರು ಬರೆದು ಕೊಡ್ತಾರೆ. ಯಾರು ಇದ್ದರೆ ಬರೆದು ಕೊಡ್ತಾರೆ, ಇಲ್ದವರು ನಾವೇ ಸೆಲ್ಫ್ ಇದ್ರ ಮೇಲೆ ನಾವು ಇದು ಮಾಡ್ಕೊಂಡಿರ್ತೀವಿ. ಅವರಿಗೆ ಅಂತ್ಯ ಸಂಸ್ಕಾರವನ್ನು ನಮ್ಮ ಅವರವರ ಧರ್ಮ ಅವರವರ ಜಾತಿಗೆ ಅನುಗುಣವಾಗಿ ನಾವು ಅವರಿಗೆ ಅಂತಿಮ ನಮನಗಳನ್ನು ಸಲ್ಲಿಸುವ ಮೂಲಕ ಅವರಿಗೆ ಈ ಒಂದು ರೀತಿಯಲ್ಲಿ ನಾವು ಸಂಸ್ಕಾರ ಮಾಡಿ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೊನೆಯವರೆಗೆ ನಾವು ಕೋರ್ತಾ ಇರ್ತೀವಿ. ಇಷ್ಟು ನಮ್ಮ ಇಲಾಖೆ ಅವ್ರ ಜೊತೆಯಲ್ಲಿ ಹಿರಿಯ ನಾಗರಿಕರ ಜೊತೆಯಲ್ಲಿ ಸದಾ ಕಾಲ ಇರ್ತದೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ನನ್ನ ಹೆಸರು ರಾಘವೇಂದ್ರ ಟಿ, ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ನಿರ್ದೇಶಕರು. ಕೇಂದ್ರ ಸರ್ಕಾರದಿಂದ ಅಟಲ್ ವಯೋ ಅಭ್ಯುದಯ ಯೋಜನೆ, ಇದು ಒಂದು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಯೋಜನೆಯಾಗಿತ್ತು. ಈ ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರದಿಂದ ಸ್ವಯಂ ಸಂಸ್ಥೆಗಳ ಮುಖಾಂತರ ಸುಮಾರು ನಲವತ್ತೆರಡು ವೃದ್ಧಾಶ್ರಮಗಳನ್ನು ಕರ್ನಾಟಕ ರಾಜ್ಯಾದ್ಯಂತ ನಡೆಸಲಾಗ್ತಾ ಇದೆ. ಈ ಒಂದು ವೃದ್ಧಾಶ್ರಮಗಳಲ್ಲಿ ಒಟ್ಟು ಇಪ್ಪತ್ತೈದು ಜನ ಇರ್ತಕ್ಕಂಥ ಮತ್ತು ಐವತ್ತು ಜನರು ಇರ್ತಕ್ಕಂಥ ವೃದ್ಧಾಶ್ರಮಗಳಿಗೆ, ಇಪ್ಪತ್ತೈದು ಫಲಾನುಭವಿಗಳು ಇರ್ತಕ್ಕಂಥ ವೃದ್ಧಾಶ್ರಮಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಹಾಗೂ ಐವತ್ತು ಫಲಾನುಭವಿಗಳು ಇರ್ತಕ್ಕಂಥ ವೃದ್ಧಾಶ್ರಮಗಳಿಗೆ ನಲವತ್ತೈದು ಪಾಯಿಂಟ್ ಎರಡು ನಾಲ್ಕು ಲಕ್ಷಗಳ ಅನುದಾನದಲ್ಲಿ ಈ ಒಂದು ವೃದ್ಧಾಶ್ರಮಗಳನ್ನ ಸ್ವಯಂ ಸೇವಾ ಸಂಸ್ಥೆಗಳ ಮುಖಾಂತರ ಕೇಂದ್ರ ಸರ್ಕಾರದಿಂದ ನಡೆಸಲಾಗ್ತಾ ಇದೆ. ಅದೇ ರೀತಿಯಾಗಿ ಡಿಮೆನ್ಸಿಯಾ ಸೆಂಟರ್ಸ್ ಅನ್ನು ಕೂಡ ಯಾರ್ಯಾರು ಈ ಮರೆಗುಳುತನದಿಂದ ಬಳಲ್ತಾ ಇದ್ದಾರೆ ಹಿರಿಯ ನಾಗರಿಕರು, ಅವರಿಗೆ ಈ ಒಂದು ಡಿಮೆನ್ಷಿಯಾ ಸೆಂಟರ್ಗಳನ್ನು ಕೂಡ ತೆರೆದು ಕೇಂದ್ರ ಸರ್ಕಾರವು ಈ ಒಂದು ಡಿಮೆನ್ಷಿಯಾ ಸೆಂಟರ್ಗಳಿಗೆ ಪ್ರತಿಯೊಂದಕ್ಕೂ ಕೂಡ ಮೂವತ್ತ್ಮೂರು ಪಾಯಿಂಟ್ ಎರಡು ಸೊನ್ನೆ ಲಕ್ಷಗಳನ್ನ ನೀಡಿ ಅದರ ಸದುಪಯೋಗವನ್ನು ಕೂಡ ಎಲ್ಲ ಹಿರಿಯ ನಾಗರಿಕರು ಪಡಿಬೇಕು ಅಂತ ಹೇಳಿ ಈ ಮೂಲಕ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಹಳ್ಳಿಗಳ ಒಳಭಾಗದಲ್ಲಿರ್ತಕ್ಕಂಥ ವಯೋವೃದ್ಧರಿಗೆ ಅವರ ಮನೆಯ ಬಾಗಿಲಿಗೆ ಔಷಧೋಪಚಾರಗಳನ್ನ ನೀಡುವ ಸಲುವಾಗಿ ಮೊಬೈಲ್ ಮೆಡಿಕೇರ್ ಯೂನಿಟ್ಗಳನ್ನು ಕೂಡ ನಡೆಸಲಾಗ್ತಾ ಇದೆ. ಅದು ಪೈಲಟ್ ಬೇಸಿಸ್ ಮೇಲೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇತ್ತು. ಸೊ ಅಲ್ಲಿ ಅಲ್ಲೂ ಕೂಡ ಪ್ರತಿ ಕೇಂದ್ರಕ್ಕೆ ಹನ್ನೆರಡು ಪಾಯಿಂಟ್ ಎರಡು ಒಂಬತ್ತು ಲಕ್ಷಗಳ ಅನುದಾನದಲ್ಲಿ ಈ ಒಂದು ಕೇಂದ್ರಗಳನ್ನ ನಡೆಸಲಾಗ್ತಾ ಇದೆ. ಅದೇ ರೀತಿ ಅಲಿಮ್ಕೋ ಸಂಸ್ಥೆಯ ಮುಖಾಂತರ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಡಿಯಲ್ಲಿ ಈ ನಮ್ಮ ಹಿರಿಯ ನಾಗರಿಕರುಗಳಿಗೆ ಅಗತ್ಯವಿರ್ತಕ್ಕಂಥ ಸಾಧನ ಸಲಕರಣೆಗಳಾದ ವಾಕಿಂಗ್ ಸ್ಟಿಕ್ಸ್ ಆಗಿರ್ಬೋದು, ಕ್ರಚಸ್ ಆಗಿರ್ಬೋದು, ಇಯರಿಂಗ್ ಏಡ್ಸ್ ಆಗಿರ್ಬೋದು, ಸ್ಪೆಕ್ಟಕಲ್ಸ್ ಆಗಿರ್ತಕ್ಕಂಥದ್ದು, wheel chairs, wheel chairs with commodes, ಹೀಗೆ ಹಲವಾರು ಸಾಧನ ಸಲಕರಣೆಗಳನ್ನ ಕೇಂದ್ರ ಸರ್ಕಾರದ ಅಲಿಮ್ಕೋ ಸಂಸ್ಥೆಯ ಮುಖಾಂತರ ಈ ಒಂದು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಫಲಾನುಭವಿಗಳು ಕೂಡ ಕೊಡ್ತಕ್ಕಂಥ ಕೆಲಸ ಅಲಿಮ್ಕೋ ಸಂಸ್ಥೆ ಮಾಡ್ತಾ ಇದೆ. ಅಲ್ಲಿಂದನೂ ಕೂಡ ನಮ್ಮ ಎಲ್ಲ ಹಿರಿಯ ನಾಗರಿಕರು ಇದರ ಸದುಪಯೋಗನ ಪಡಿಸ್ಕೋಬೇಕು ಅಂತ ಹೇಳಿ ಕೋರ್ತೀನಿ.
ಹ್ಮ್ ಅಜ್ಜ, ಈ ತಜ್ಞರ ಮಾತುಗಳನ್ನ ಕೇಳಿ ಈ ವಿಷಯದ ಬಗ್ಗೆ ನಾ ಚಲೋತ್ನಂಗ್ ತಿಳ್ಕೊಂಡೀನಿ. ಈಗ ನಾ ನಿಮ್ ಜೋಡಿ ಮತ್ ನಮ್ ಕೇಳುಗರ್ ಜೋಡಿ ಸೇರಿ ನಮ್ಮ ಹಕ್ಕುಗಳು ನಮ್ಮ ಗುರುತು ಅನ್ನೋ ವಿಷಯದ ಮ್ಯಾಗ ರೇಡಿಯೋ ಪ್ರಹಸನವನ್ನ ಕೇಳಿಸ್ತೀನಿ. ಇದರ್ಲಿಂತ್ರ ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಮತ್ತ ಅದರ್ದ್ ಮಹತ್ವದ ಬಗ್ಗೆ ಪಕ್ಕಾ ಎಲ್ಲಾರಿಗೂ ಬರೋಬ್ಬರಿ ತಿಳುವಳಿಕೆ ಕೊಟ್ಟಂಗಾಗತ್ತಜ್ಜ.
ಎಂಥ ದಿನಗಳು ಬಂದ್ವು ರಮೇಶ. ಹಿಂದೆ ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ ನೋಡ್. ಈಗಿನ ಕಾಲದಾಗ ಅಯ್ಯೋ ಇದರ ಬಗ್ಗೆ ಯಾರೂ ಕಾಳಜಿನ ತೋರ್ಸಂಗಿಲ್ಲ. ಛೇ.
ಚಿಂತಿಸ್ಬೇಡ್ರಿ ಶರ್ಮಾ, ನಮಗೆ ಸಹಾಯ ಮಾಡ್ಲಿಕ್ಕ ಸರ್ಕಾರ ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯನ್ನ ಪರಿಚಯ ಮಾಡೈತಿ. ಇದು ನಮ್ಮಂತ ಅನೇಕರಿಗೆ ಸಹಾಯ ಕೂಡ ಮಾಡಾಕತ್ತೈತಿ.
ಹ್ಮ್, ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಹಂಗಂದ್ರೆ ಏನು?
ನಮ್ಮಂತ ಹಿರಿಯರಿಗೆ ಆರೋಗ್ಯ ಬೆಂಬಲ, ಆರ್ಥಿಕ ಬೆಂಬಲ, ಸಾಮಾಜಿಕ ನೆರವು ನೀಡುವುದೇ ಈ ಯೋಜನೆಯ ಉದ್ದೇಶ ಆಗೈತಿ.
ಓಹ್, ಖರೆಗೂ? ಹ್ಮ್, ಇದು ಹೆಂಗೆ ಕೆಲಸ ಮಾಡ್ತದ?
ನೋಡ, ಈ ಯೋಜನೆಯಡಿ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಮಾಡಲಾಗತ್ತ. ಅದಕ್ಕೆ ಪೂರಕವಾಗಿ ಪಿಂಚಣಿ ಹಾಗೂ ಇತರೆ ಆರ್ಥಿಕ ನೆರವನ್ನು ಕೂಡ ನೀಡ್ಲಿಕತ್ತಾರ.
ಅಪ್ಪ, ನೀವು ಆರಾಮದೀರಿ?
ಹೌದಮ್ಮ, ಆರಾಮದೀನಿ. ಇನ್ಮುಂದ ನಾನು ಆರೋಗ್ಯ ಸೇವೆಗಳ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ ನೋಡು.
ಓ, ಹಂಗಾರ ಈ ಹಿರಿಯ ನಾಗರಿಕರಿಗಾಗಿ ಇರೋ ರಾಜ್ಯ ಕ್ರಿಯಾ ಯೋಜನೆ ಬಗ್ಗೆ ತಿಳ್ಕೊಂಡಿರಾ ಅಪ್ಪ ನೀವು?
ಹ್ಮ್, ನಾನಾ ರಮೇಶ್ ಅವ್ರ ಕಡೆಯಿಂದ ಅದ್ರ ಬಗ್ಗೆ ಕೇಳಿ ತಿಳ್ಕೊಂಡೆ. ಖರೆಗೂ ಇದರಿಂದ ನಮಗೆ ಬಹಳ ಅನುಕೂಲ ಆಗೈತೆ ನೋಡು.
ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಕಂಪ್ಯೂಟರ್ ತರಬೇತಿ ಮತ್ತು ಇತರ ಚಟುವಟಿಕೆಗಳಂತಹ ಕೌಶಲ್ಯ ಅಭಿವೃದ್ಧಿಗೆ ಅವಕಾಶಗಳನ್ನು ಕೂಡ ಕೊಡಕತ್ತಾರ.
ವಾಹ್, ಖರೆಗೂ ಈ ಯೋಜನೆ ಬಹಳ ಚಲೋ ಐತ್ ನೋಡ.
ನಾವು ಈ ಕಾರ್ಯಕ್ರಮದ ಸಂಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಬೇಕು.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಸ್ನೇಹಿತರೆ, ಕೇಳಿದ್ರಲ್ಲ, ನಮ್ಮ ಹಿರಿಯ ನಾಗರಿಕರಿಗಾಗಿ ಸರ್ಕಾರವು ಅನೇಕ ಯೋಜನೆಗಳನ್ನು ರೂಪಿಸೈತಿ ಅನ್ನೋದನ್ನು ಈ ಪ್ರಹಸನದ ಮೂಲಕ ತಿಳ್ಕೊಂಡ್ವಿ. ನಾವೆಲ್ಲರೂ ಒಗ್ಗೂಡಿ ಈ ಅವಕಾಶಗಳನ್ನ ಬಳಸ್ಕೋಬೇಕು.
ಅಜ್ಜ, ನಿಮ್ಮಂಥ ಹಿರಿಯರ ಬಗ್ಗೆ ಕಾಳಜಿ ವಹಿಸಿ ಈ ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಬಗ್ಗೆ ತಿಳ್ಸಾಕ ನಾನು ಬಾನುಲಿ ಕೇಳುಗರಲ್ಲಿ ವಿನಂತಿಸಿಕೊಳ್ತೀನಿ.
ಹ್ಮ್ ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯು ಹಲವಾರು ಪ್ರಯೋಜನಗಳನ್ನು ಒದಗಿಸ್ತದ. ಈ ಪ್ರಯೋಜನಗಳನ್ನು ಪಡೆಯಲು ಕೆಲವು ವಿಷಯಗಳನ್ನ ಮನಸ್ಸಿನಾಗ ಇಟ್ಕೊಳ್ಳೋದು ಮುಖ್ಯ ಆಗ್ಯದ ನೋಡು. ಅಷ್ಟೇ ಅಲ್ಲ, ಈ ಯೋಜನೆಗೆ ಸಂಬಂಧಪಟ್ಟಂಗ ನಿಮ್ಮ ಹತ್ತಿರದ ಸಮಾಜ ಕಲ್ಯಾಣ ಕಚೇರಿ ಅಥವಾ ಸ್ಥಳೀಯ ಆಡಳಿತವನ್ನ ಸಂಪರ್ಕಿಸಬಹುದು. ಜೊತೆಗೆ ಅವರು ನಿಮಗೆ ಯೋಜನೆ ಬಗ್ಗೆ ವಿವರವಾದ ಮಾಹಿತಿಯನ್ನ ಒದಗಿಸ್ತಾರ ಮತ್ತು ಅರ್ಜಿಯನ್ನು ಸಲ್ಲಿಸುವ ವಿಧಾನ ಹೆಂಗ ಅನ್ನೋದನ್ನು ಕೂಡ ಅವರು ಹೇಳ್ತಾರ.
ಮತ್ ಅಷ್ಟ ಅಲ್ಲ, ಇದ್ರ ಜೋಡಿ ಹಿರಿಯರಿಗಂತ ಆನ್ಲೈನ್ ಪೋರ್ಟಲ್ಗಳೂ ಅದಾವ. ಅಗತ್ಯ ಮಾಹಿತಿಗಾಗಿ ಮತ್ತ ಅರ್ಜಿದ ನಮೂನೆ ಪಡ್ಯಾಕ ನೀವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಎಷ್ಟೊಂದ್ ವೆಬ್ಸೈಟ್ಗಳದಾವು, ಅವಕ್ ಭೇಟಿ ಕೊಡ್ಬೋದು. ಇಲ್ಲಾಂದ್ರ ಹಿರಿಯ ನಾಗರಿಕರ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳು ಇದಕ್ಕ ಸಂಪರ್ಕಿಸಬಹುದು.
ಈ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ನಿಮ್ಮ ಹಂತೆಯಲ್ಲಿ ಗುರುತಿನ ಚೀಟಿ ಅಂದ್ರೆ Aadhaar card, voter I D, ಆದಾಯ ಪ್ರಮಾಣ ಪತ್ರ ಮತ್ತು ಆರೋಗ್ಯ ವರದಿಯಂತಹ ಅಗತ್ಯ ದಾಖಲೆಗಳನ್ನು ನಾವು ಖಚಿತಪಡಿಸ್ಕೊಳ್ಬೇಕು. ಈ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ನಿಮ್ಮ ಹಂತೆಯಲ್ಲಿ ಗುರುತಿನ ಚೀಟಿ ಅಂದ್ರೆ Aadhaar card, voter I D, ಆದಾಯ ಪ್ರಮಾಣ ಪತ್ರ ಮತ್ತು ಆರೋಗ್ಯ ವರದಿಯಂತಹ ಅಗತ್ಯ ದಾಖಲಾತಿಗಳನ್ನು ನಾವು ಖಚಿತಪಡಿಸ್ಕೋಬೇಕು. ಯಾಕಂದ್ರೆ ನಾವು ಅರ್ಜಿ ಹಾಕಾಗ ಈ ದಾಖಲಾತಿಗಳು ಬೇಕಾಕಾವ್ ನೋಡು.
ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆದಾಗ ಆರೋಗ್ಯದ ತಪಾಸಣೆ ಮಾಡಾಕ ಎಷ್ಟೊಂದ್ ಶಿಬಿರಗಳನ್ನ ಆಯೋಜಿಸಲಾಗೈತಿ. ನಿಮ್ ಆರೋಗ್ಯದ ಸ್ಥಿತಿ ಬಗ್ಗೆ ತಿಳ್ಕೊಬೇಕಂತಿದ್ರ ಇಂಥ ಶಿಬಿರಗಳ ಒಳಗ ಭಾಗವಹಿಸಬಹುದು.
ಹ್ಮ್ ಹ್ಮ್ ಲಕ್ಷ್ಮಿ, ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮಗಳು ಸಹ ಈ ಯೋಜನೆಯ ಭಾಗ ಆಗ್ಯಾವು. ಸ್ಥಳೀಯ ಸಂಸ್ಥೆಗಳು ಅವುಗಳನ್ನು ಆಯೋಜನೆ ಮಾಡ್ತಾವು. ಈ ಕಾರ್ಯಕ್ರಮಗಳು ಹಿರಿಯ ನಾಗರಿಕರಿಗೆ ಹೊಸ ಕೌಶಲ್ಯಗಳನ್ನು ಕಲಿಯಲು ಮತ್ತು ಸ್ವಾವಲಂಬಿಯಾಗಲು ಅವಕಾಶಗಳನ್ನ ಒದಗಿಸ್ತದ.
ಮತ್ತ ಅಜ್ಜ, ನಮ್ ಕಡೆ ಎಷ್ಟೋ ಹಿರಿಯರು ಆರ್ಥಿಕ ಪರಿಸ್ಥಿತಿ ದೃಷ್ಟಿಯಿಂದ ದುರ್ಬಲರಾಗ್ಯಾರ. ಹಲವಾರು ಎನ್ ಜಿ ಒಗಳು ಮತ್ತು ಸಂಸ್ಥೆಗಳ ಹಿರಿಯರಿಗೆ ಪಿಂಚಣಿ ಯೋಜನೆ ಮತ್ತು ಹಣಕಾಸಿನ ಸಹಾಯದ ಬಗ್ಗೆ ಅಮೂಲ್ಯವಾದ ಮಾಹಿತಿಗಳನ್ನ ಕೊಡುತ್ತ. ಇಂಥ ಸಂಸ್ಥೆಗಳನ್ನ ಸೇರುದ್ರಿಂದ ಹಿರಿಯರ್ ತಮ್ಮ ಅನುಭವಗಳನ್ನ ಹಂಚ್ಕೋಬಹುದು ಮತ್ತು ಹೊಸ ಸ್ನೇಹಿತರನ್ನು ಮಾಡ್ಕೋಬಹುದು.
ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಮೂಡಿಬರುತ್ತಿರುವ ಸರಣಿ ಕಾರ್ಯಕ್ರಮ ಅಂದ್ರ ನಮ್ಮ ಹಿರಿಯರು ನಮ್ಮ ಗೌರವ. ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಹಿರಿಯರಿಗೆ ಅರ್ಹವಾದ ಗೌರವ ಮತ್ತು ಘನತೆಯನ್ನು ತರುವಂತದ್ದಾಗ್ಯದ ನೋಡು.
ಕೇಳುಗರೆ, ಈ ಯೋಜನೆ ಬರೇ ಸರ್ಕಾರದ ಕಾರ್ಯಕ್ರಮ ಅಷ್ಟ ಅಲ್ಲ, ನಮ್ಮ ಸಮಾಜದ ಜವಾಬ್ದಾರಿ ಇದ್ದಂಗ. ನಮ್ಮ ಹಿರಿಯರದ ಅನುಭವ ಮತ್ತು ಬುದ್ಧಿವಂತಿಕೆ ನಮ್ಮ ಸಮುದಾಯಕ್ಕ ದೊಡ್ಡ ಸಂಪತ್ತಿದ್ದಂಗ. ಅದಕ್ಕೆ ನಾವು ಅವರಿಗೆ ಎಷ್ಟು ಸಾಧ್ಯ ಅಷ್ಟ ಬೆಂಬಲ ಒದಗಿಸ್ಕೊಡ್ಬೇಕು. ಹಿರಿಯರು ನಮ್ಮ ಕುಟುಂಬದ ಆಧಾರ ಸ್ತಂಭಗಳು. ಅವ್ರು ತಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳ ಬಗ್ಗೆ ಯಾವಾಗಲೂ ಒಳ್ಳೇದನ್ನ ಬಯಸ್ತಾರ.
ಸಮಾಜದಾಗ ಅವ್ರ ಪಾತ್ರ ಭಾಳ ಅಮೂಲ್ಯವಾಗಿದ್ದೈತಿ. ನಮ್ಮ ಹಿರಿಯರನ್ನ ಗೌರವಿಸುದು ಮತ್ತು ಕಾಳಜಿಯಿಂದ ನೋಡ್ಕೊಳ್ಳೋದು ಈ ಸಮಾಜದ ಜವಾಬ್ದಾರಿ ಆಗೇತಿ. ಅವರ ಹಕ್ಕುಗಳು ಮತ್ತು ಅವರ ಯೋಗಕ್ಷೇಮಗಳನ್ನು ಕಾಪಾಡುವುದು ಭಾಳ ಅಗತ್ಯ ಆಗೇತಿ. ಹಿರಿಯರಿಗೆ ಸಂಬಂಧಪಟ್ಟಂತ ಯಾವ್ದ ಮಾಹಿತಿ ಬೇಕಂದ್ರ ಹಿರಿಯ ನಾಗರಿಕರ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳಕ್ಕ ಫೋನ್ ಮಾಡಿ ತಿಳ್ಕೊಬಹುದು.
ಪ್ರೀತಿಯ ಕೇಳುಗರೆ, ಈಗ ಕಾರ್ಯಕ್ರಮ ಮುಗಿಸುವ ಸಮಯ. ನಾನು ಭರತ್
ಮತ್ತು ನಾನು ಲಕ್ಷ್ಮಿ. ನಾವು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀವಿ.
ನಾವು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಕ್ಕೇವಿ. ಹಿರಿಯರನ್ನ ಗೌರವಿಸೋಣ ಹಾಗೂ ಪ್ರೀತಿಸೋಣ.
ಹಿರಿಯರನ್ನ ಗೌರವಿಸೋಣ ಹಾಗೂ ಪ್ರೀತಿಸೋಣ.
ಸ್ನೇಹಿತರೆ, ಇದುವರೆಗೂ ನೀವು ತೊಂಬತ್ತು ಬಿಂದು ನಾಲ್ಕು ಕಂಪನಾಂಕ ಬಿಇಸಿ ಧ್ವನಿ ಮುಖಾಂತರ ನಮ್ಮ ಹಿರಿಯರು ನಮ್ಮ ಗೌರವ ಐದನೇ ಸಂಚಿಕೆಯನ್ನ ಕೇಳಿದಿರಿ. ಈ ಕಾರ್ಯಕ್ರಮ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಇವರ ಸಹಯೋಗದಲ್ಲಿ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ ಬಿಇಸಿ ಧ್ವನಿ ತೊಂಬತ್ತು ಬಿಂದು ನಾಲ್ಕು ಕಂಪನಾಂಕಗಳಲ್ಲಿ. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.